ಅಂದಿನ ಆ ಮಧ್ಯಾಹ್ನ ಯಾಕೋ ಏನೋ ಶಾಲೆ ಬೇಗನೆ ಬಿಟ್ಟ ಕಾರಣ ಹುಡುಗರು ತಾವೇ ರೋಡಿನ ಮೇಲೆ ನಡ್ಕೊಂಡು ಆಟ ಆಡ್ಕೊಂಡು ಬರ್ತಿದ್ರು. ಅತಿ ವೇಗವಾಗಿ ಬಂದ ಲಾರಿಗೆ ಇಬ್ಬರು ಮಕ್ಕಳು ಸಿಕ್ಕಿ ಅಪ್ಪಚ್ಚಿಯಾಗಿ ಹೋದ್ರು. ತಕ್ಷಣವೇ ಆಸ್ಪತ್ರೆಗೆ ಕರ್ಕೊಂಡು ಬಂದರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಸುದ್ದಿ ಕೇಳಿ ಅಂಬವ್ವ ಮೂರ್ಛೆ ಹೋಗ್ಬಿಡ್ತಾಳೆ. ಮೂರ್ಛೆ ಹೋದ ಅಂಬವ್ವ ಮತ್ತೆ ಮೇಲೇಳಲೇ ಇಲ್ಲ. ಅವಳು ಕೂಡ ಸತ್ತೋಗ್ಬಿಡ್ತಾಳೆ. Shastri mastara mattavara makkalu ಪಾಠವನ್ನ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಅವರು ರಚಿಸಿದ್ದಾರೆ. ಗದ್ಯದ ಆಶಯ: ಮಕ್ಕಳಿಲ್ಲದ ಶಾಸ್ತ್ರಿ ಮಾಸ್ತರರು ನಿರೂಪಕರನ್ನ ವಾತ್ಸಲ್ಯದಿಂದ ಮನೇಲಿರಿಸ್ಕೊಂಡು ಓದಿಸ್ತಾರೆ. ಅವರಿಗೆ ಅವಳಿ ಮಕ್ಕಳಾದ ಮೇಲೂ ನಿರೂಪಕರನ್ನ ದೂರ ಮಾಡೋಲ್ಲ. ಕಾಲ ತರುವಾಯ ಹೆಂಡತಿ ಮತ್ತು ಮಕ್ಕಳನ್ನ ಕಳ್ಕೊಂಡು ಅವರ ಸಾವಿನಿಂದ ಸ್ವಯಂ ನಿವೃತ್ತಿ ಪಡ್ಕೊಂಡು ಅದರಿಂದ ಬಂದ ಹಣದಲ್ಲಿ ಬಾಲಕರ ಅನಾಥಾಶ್ರಮವನ್ನು ಆರಂಭಿಸಿ ಅವರ ಬದುಕಿಗೆ ಆಶಾಕಿರಣರಾಗ್ತಾರೆ. ಎಲ್ಲೋ ಬಿದ್ದ ಕಲ್ಲನ್ನ ಕಡೆದು ದೇಗುಲದ ಒಳಗಿಟ್ಟ ಕೀರ್ತಿಯ ಕಥಾವಸ್ತುವೇ ಈ ಗದ್ಯ. ಅವತ್ತು ನಿರೂಪಕರು ಕೆಲಸ ಮಾಡ್ತಿದ್ದ ವಿಶ್ವವಿದ್ಯಾನಿಲಯದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದ್ದುದರಿಂದ ಅವರು ಮನೆಗೆ ಬರಲು ರಾತ್ರಿ ಆಗ್ಬಿಟ್ಟಿತ್ತು. ನಿರೂಪಕರು ಬರುವುದರ ಒಳಗಾಗಿ ಊರಿಂದ ಕೂಡಲೇ ಬರಬೇಕಂತ ಅವರ ಅಣ್ಣನ ಟೆಲಿಗ್ರಾಮ್ ಅವರಿಗಾಗಿ ಕಾಯ್ತಿತ್ತು. ಯಾಕೆಂದು ಯೋಚಿಸ್ತಾ ವಾಚ್ ನೋಡ್ಕೋತಾರೆ. ಆಗ್ಲೇ ಒಂಬತ್ತು ಗಂಟೆ ಆಗಿರುತ್ತೆ. ಸಂಜೆಯ ಉದ್ಯಾನದ ರೈಲು ಗಾಡಿ ಹೊರಟೋಗಿರುತ್ತೆ. ರಾತ್ರಿ ಹನ್ನೊಂದು ಗಂಟೆಗೆ ಪ್ಯಾಸೆಂಜರ್ ಟ್ರೈನ್ ಇದೆ. ಅದರಲ್ಲಿ ಶಹಾಬಾದ್ಗೆ ಹೋಗೋಣವೆಂದು ಯೋಚಿಸಿ ಮುಖ ತೊಳ್ಕೊಂಡು ಊಟಕ್ಕೆ ಕೂತ್ಕೋತಾರೆ. ತನ್ನ ಹೆಂಡತಿಗೆ ನಾಳಿನ ಎಲ್ಲ ಕೆಲಸಗಳನ್ನು ತಿಳಿಸಿ ಊಟ ಮುಗಿಸಿ ಬಟ್ಟೆ ಹಾಕೊಂಡು ಬಸ್ ಸ್ಟ್ಯಾಂಡ್ಗೆ ಬಂದು ರೈಲ್ವೆ ಸ್ಟೇಷನ್ಗೆ ಹೋಗೋ ಬಸ್ ಹತ್ಕೊಂಡು ಹತ್ತು ಗಂಟೆಗೆ ಸ್ಟೇಷನ್ ತಲುಪ್ತಾರೆ. ಟ್ರೈನ್ ಬರಲು ಇನ್ನೂ ಒಂದು ಗಂಟೆ ಇದೆ. ಏನು ಮಾಡೋದು ಅಂತ ಯೋಚಿಸ್ತಾ ಹೊರಗಿರೋ ಕಲ್ಲಿನ ಮೇಲೆ ಹೋಗಿ ಕೂತ್ಕೋತಾರೆ. ಆಗ ಒಬ್ಬ ಕಡಲೆಕಾಯಿ ಮಾರ್ಕೊಂಡು ನಿರೂಪಕರ ಸುತ್ತಮುತ್ತ ಇರೋರ್ಗೆಲ್ಲ ಕಡಲೆಕಾಯಿ ಮಾರ್ತಿರ್ತಾನೆ. ನಿರೂಪಕರು ಆತನನ್ನ ನೋಡ್ತಾರೆ. ಅವನು ಮೂವತ್ತು ವರ್ಷಗಳ ಹಿಂದೆ ಶಹಬಾದಿನಲ್ಲಿ ನನ್ನ ಜೊತೆ ಓದ್ತಿದ್ದವನಲ್ವೇ ಎಂದು ಗುರ್ತು ಹಿಡಿದು ಆತನನ್ನ ಮಾತನಾಡಿಸ್ತಾರೆ. ಅವನು ಕೂಡ ನಿರೂಪಕರನ್ನ ಗುರ್ತು ಹಿಡಿದು ಕಡಲೆಕಾಯಿ ಮಾರೋದನ್ನ ಬಿಟ್ಟು ಅವರ ಪಕ್ಕ ಬಂದು ಕೂರ್ತಾನೆ. ಬಾಲ್ಯದ ಗೆಳೆಯರಿಬ್ಬರು ಮಾತು ಪ್ರಾರಂಭಿಸ್ತಾರೆ. ಎಲ್ಲೂ ಕೆಲಸ ಸಿಗದಿದ್ದಾಗ ಕಡಲೆಕಾಯಿ ಮಾರುವ ಕೆಲಸಕ್ಕಿಳಿದೆ, ದಿನಕ್ಕೆ ಐವತ್ತೋ ಅರವತ್ತೋ ಬರುತ್ತೆ ಅಂತ ಅವ ತಿಳಿಸ್ತಾನೆ. ನಿರೂಪಕರು ಅವರ ಹೆಂಡತಿ ಮಕ್ಕಳ ವಿಚಾರ ಹೇಳ್ತಿರುವಷ್ಟರಲ್ಲೇ ಟ್ರೈನ್ ಬಂದ ಕಾರಣ ಗಡಬಡಿಸಿ ಎದ್ದು ಟ್ರೈನ್ ಹತ್ಕೋತಾರೆ. ಆತನು ಕಡಲೆಕಾಯಿ ಮಾರ್ಕೊಂಡು ಮುಂದೆ ಸಾಕ್ತಾನೆ. ಐದು ನಿಮಿಷ ಆದ್ಮೇಲೆ ಟ್ರೈನ್ ಹೊರಡುತ್ತೆ. ಹಿರೇನಂದೂರ ಮರತೂರಗಳಲ್ಲಿ ಎರಡೆರಡು ನಿಮಿಷ ನಿಲ್ಲಿಸಿ ಹನ್ನೆರಡು ಗಂಟೆ ಮಧ್ಯರಾತ್ರಿ ಹೊತ್ತಿಗೆ ಟ್ರೈನ್ ಶಹಾಬಾದ್ ತಲುಪುತ್ತೆ. ಇವರು ಟ್ರೈನ್ ಇಳಿತಿದ್ದಂಗೆ ಮಳೆ ದೋ ದೋ ಎಂದು ಸುರಿದು ಭೂಮಿಗೆ ಭೂಮಿ ನೀರ್ ನೀರ್ ಮಾಡಿಬಿಡುತ್ತೆ. ಜೋರ್ ಮಳೆಯಿಂದ ಹೊರಗೆ ನಿಂತಿದ್ದ, ಕುಳಿತಿದ್ದ, ಮಲಗಿದ್ದ ಜನ ಎಲ್ಲ ಎದ್ದು ಬಂದು ಸ್ಟೇಷನ್ ತುಂಬ ಇರುವೆಗೂ ಸ್ಥಳವಿಲ್ಲದಷ್ಟು ಸೇರ್ಬಿಡ್ತಾರೆ. ಕೆಲ ಸಮಯ ಆದಮೇಲೆ ಮಳೆ ನಿಲ್ಲುತ್ತೆ. ಜನರೆಲ್ಲ ಹೋಗಿ ಮಲ್ಕೋತಾರೆ. ಆಗ ನಿರೂಪಕರು ವಾಚ್ ನೋಡ್ಕೋತಾರೆ. ಒಂದು ಗಂಟೆ ಆಗ್ತಿರುತ್ತೆ. ಬೆಳಗಾಗಲು ಇನ್ನೂ ಐದು ಗಂಟೆ ಬೇಕು. ಅಲ್ಲಿ ತನಕ ಏನ್ ಮಾಡೋದು, ಹೇಗೆ ಸಮಯ ಕಳೆಯೋದು ಅಂತ ಯೋಚಿಸ್ತಿರುವಾಗಲೇ ನಿರೂಪಕರಿಗೆ ಅವರೋದಿದ ಹೈಸ್ಕೂಲ್ ನೆನಪಾಗುತ್ತೆ. ಇಲ್ಲಿಂದ ಐದು ನಿಮಿಷದಲ್ಲೇ ಅಲ್ಲಿಗೆ ಹೋಗ್ಬೋದು, ವರಂಡದಲ್ಲಿ ಸಾಕಷ್ಟು ಜಾಗ ಇದೆ, ಮಲಕೊಂಡ್ರಾಯ್ತು ಅಂತ ಯೋಚಿಸಿ ಅಲ್ಲಿಗೆ ಹೊರಡ್ತಾರೆ. ಇವರ ಹೈಸ್ಕೂಲ್ ಬಳಿಗೆ ಬಂದಾಗ ವಾಚ್ಮ್ಯಾನ್ ಮಾತ್ರ ಅಲ್ಲಿರ್ತಾನೆ. ನಿರೂಪಕರು ನಾನು ಹಳೆಯ ವಿದ್ಯಾರ್ಥಿ ಎಂದು ಹೇಳಿದಾಗ ಆತ ಮಲಗಲು ಇವರಿಗೆ ಅನುಕೂಲ ಮಾಡಿಕೊಡ್ತಾನೆ. ನಿರೂಪಕರು ಅವರ ಬ್ಯಾಗ್ನಲ್ಲಿದ್ದ ಲುಂಗಿ ಹಾಸಿ ಹುಟ್ಟ ಬಟ್ಟೆಯಲ್ಲೇ ಮಲಗ್ತಾರೆ. ಅರ್ಧ ಗಂಟೆಯಾದರೂ ನಿದ್ರೆ ಬರ್ತಿಲ್ಲ. ತಣ್ಣಗೆ ಗಾಳಿ ಬೀಸ್ತಿದೆ. ಹೊಚ್ಕಳಕ್ಕೆ ಏನೂ ಇಲ್ಲದ ಕಾರಣ ಕಣ್ಣಿಗೆ ನಿದ್ದೆ ಬರ್ತಿಲ್ಲ ಅಂತ ಎದ್ದು ಕೂತ್ಕೋತಾರೆ. ಹಾಗೆ ಅಂಗಳದ ಕಡೆ ನೋಡ್ತಾ ಬಹಳ ವರ್ಷಗಳ ಹಿಂದೆ ಇಲ್ಲಿ ಆಟ ಆಡಿದ, ಹುಲ್ಲು ಕಿತ್ತಿದ, ಬಾವುಟ ಏರಿಸಿದ, ಕ್ಲಾಸ್ಗಳಿಲ್ಲದಾಗ ಹೊರಗೆ ಬಿಸಿಲು ಕಾಯಿಸ್ಕೊಂಡ ಸ್ಥಳಗಳನ್ನು ನೋಡ್ತಾ ಸಂಮೋಹನಕ್ಕೆ ಒಳಗಾಗ್ತಾರೆ. ನಂತರ ಕಾರ್ಯಕ್ರಮಗಳು ನಡೀತಿದ್ದ ವೇದಿಕೆ ಕಡೆಗೆ ಮನಸ್ಸು ಹೋಗಿ ಏಳನೇ ಕ್ಲಾಸ್ನಲ್ಲಿದ್ದಾಗ ಏಕಪಾತ್ರ ಅಭಿನಯ ಮಾಡ್ತೀನಿ ಅಂದಾಗ ಕಮಿಟಿಯವರು ಬೇಡ ಅಂದಾಗ ನೋವಾದದ್ದರ ನೆನಪಾಗುತ್ತೆ. ಎಂಟನೇ ತರಗತಿಗೆ ಬಂದಾಗ ಭಾಷಣ, ಲೇಖನ, ಭಾವಗೀತೆ ಸ್ಪರ್ಧೆಗಳಲ್ಲಿ ಬಹುಮಾನ ಪಡೆದ ನೆನಪು ನಿರೂಪಕರಿಗಾಗ್ತದೆ. ಅವರ ಶಾಲೆಗೆ ಬಂದಿದ್ದ ಹಾಸ್ಯ ಋಷಿ ಬೀಚಿ, ಪ್ರಕೃತಿ ಕವಿ ಕಾವ್ಯಾನಂದ, ಜಾನಪದ ಗಾರುಡಿಗ ಬೇಂದ್ರೆರವರ ನೆನಪು ಮಾಡ್ಕೋತಾರೆ. ಅವರ ಗುರುಗಳಾಗಿದ್ದ ಸೂಡಿ, ಲಾಲಾ, ಶೆಟ್ಟಿ, ದೇಶಪಾಂಡೆ ಗುರುಗಳು ಅವರ ತಪ್ಪುಗಳನ್ನು ತಿದ್ದಿದ್ದ ನೆನಪು ಮಾಡ್ಕೋತಿದ್ದಂತೆ ಅವರಲ್ಲಿ ಬೀಜಾಕ್ಷರ ಬಿತ್ತಿ ತಮ್ಮ ಜೊತೆಗೆ ಶಹಬಾದಿಗೆ ಇವರನ್ನ ಕರೆದುಕೊಂಡು ಹೋದ ಶಾಸ್ತ್ರಿ ಮಾಸ್ತರರ ನೆನಪು ಬಂದ ತಕ್ಷಣ ಭಾವುಕರಾಗ್ಬಿಡ್ತಾರೆ. ಎಲ್ಲೋ ಬಿದ್ದ ಕಲ್ಲನ್ನ ಕಡೆದು ದೇಗುಲದೊಳಗಡೆ ಇಟ್ಟ ಕೀರ್ತಿ ಶಾಸ್ತ್ರಿ ಮಾಸ್ತರರಿಗೆ ಸಲ್ಲುವುದೆಂಬ ವಿಚಾರ ನೆನೆಸ್ಕೊಂಡ ತಕ್ಷಣ ನಿರೂಪಕರಿಗೆ ಹಳೆಯ ನೆನಪುಗಳು ಮಳೆಯಂತೆ ಸುರಿಯತೊಡಗುತ್ತವೆ. ನಿರೂಪಕರ ಬಾಲ್ಯ ಆರಂಭವಾದದ್ದೇ ಅವರ ಅಕ್ಕನೂರಿನಲ್ಲಿ. ಇವರು ಚಿಕ್ಕವರಾಗಿದ್ದಾಗ ಆ ಕೇರಿಯಲ್ಲಿದ್ದ ಎಲ್ಲ ಮಕ್ಕಳು ದನ ಕಾಯ್ತಿದ್ರಿಂದ ಇವರು ಕೂಡ ದನ ಕಾಯೋಕೆ ಹೋಗ್ತಾರೆ. ಅವರ ಅಕ್ಕ ಶಾಲೆಗೆ ಸೇರಿಸ್ಬೇಕಂದ್ರೂ ಅವರು ಶಾಲೆಗೆ ಚಕ್ಕರ್ ಕೊಟ್ಟು ದನ ಕಾಯಕ್ಕೆ ಹೋಗ್ಬಿಡ್ತಿದ್ರು. ಪ್ರತಿದಿನ ಸೊಂಟಕ್ಕೆ ರೊಟ್ಟಿಯ ಬುತ್ತಿಯನ್ನ ಕಟ್ಕೊಂಡು ದನ ಅಟ್ಕೊಂಡು ಹೋಗೋದೇ ಒಂದು ಸಂತೋಷ ಅವ್ರಿಗೆ. ಹಳ್ಳ, ಹೊಳೆ, ಕೆರೆ, ಬಾವಿ, ಗಿಡ, ಮರ, ಬಳ್ಳಿ, ಬೆಟ್ಟ, ಗುಡ್ಡ, ಹಣ್ಣು ಹಂಪಲುಗಳ ಮಧ್ಯೆ ಬೋರ್ ಹುಳು ಹಿಡ್ಕೊಂಡು ಪೀಪಿ ಊದ್ಕೊಂಡು ಕೃಷ್ಣನಂತೆ ಹುಡುಗಿಯರ ಜೊತೆ ಕಣ್ಣ ಮುಚ್ಚಾಳೆ ಆಡ್ಕೊಂಡು ಬಳಿಚಕರ ಆಟ, ಲೋಡ್ ಲೋಡ್ ತಿಮ್ಮಯ್ಯ ಆಟ ಆಡ್ಕೊಂಡು ಸಂತೋಷವಾಗಿದ್ರು. ಇಂತಹ ಈ ಮಹಾಸುಖವನ್ನ ಜೀವನದುದ್ದಕ್ಕೂ ಬಿಡಬಾರ್ದಂತ, ಹೀಗೆ ದನ ಕಾಯ್ಕೊಂಡೇ ಇದ್ಬಿಡ್ಬೇಕಂತ ಅವರು ನಿರ್ಧರಿಸಿದ್ರಂತೆ. ಅವರೂರಲ್ಲಿ ಅವರ ಮಾವನಿಗೂ ಹೊಸದಾಗಿ ಆರಂಭವಾದ ಸರ್ಕಾರಿ ಶಾಲೆಯ ಶಾಸ್ತ್ರಿ ಮಾಸ್ತರರಿಗೂ ಗೆಳೆತನವಾಯಿತು. ಇದರಿಂದ ನಿರೂಪಕರ ಅಪ್ಪ ಪುಟ್ಟ ಬಾಲಕನಾಗಿದ್ದ ನಿರೂಪಕರನ್ನ ಒಡೆದು ಬಡೆದು ಇವರ ಪ್ರೀತಿಯ ದನಗಳನ್ನ, ಗೆಳೆಯರನ್ನ, ಅವರು ಪ್ರೀತಿಸ್ತಿದ್ದ ಹೊಳೆ, ಹಳ್ಳ, ಗಿಡ, ಮರ, ಬೆಟ್ಟ, ಗುಡ್ಡ, ಹಣ್ಣು, ಹಂಪಲು, ಬೋರುಳುಗಳಿಂದ ದೂರ ಮಾಡಿ ಊರಿಗೆ ಕರ್ಕೊಂಬರ್ತಾರೆ. ಬಯಲಿನಲ್ಲಿ ಆಟ ಆಡ್ಕೊಂಡಿದ್ದ ಅವರಿಗೆ ಶಾಲೆ ಜೈಲಾಗ್ಬಿಡುತ್ತೆ. ಮೂರು ನಾಲ್ಕು ತಿಂಗಳವರೆಗೂ ಸ್ಲೇಟಿನ ಮೇಲೆ ಒಂದಕ್ಷರ ಕೂಡ ಬರೆಯದೆ ಯಾವಾಗಲೂ ದನಗಳನ್ನ, ತನ್ನ ಸ್ನೇಹಿತರನ್ನ ನೆನೆಸ್ಕೊಂಡು ಕೂತಿರ್ತಾರೆ.
ದಿನಗಳು ಹುರುಳ್ತವೆ. ಹಳೆಯ ನೆನಪುಗಳೆಲ್ಲ ಕಡಿಮೆ ಆಗ್ತಾ ಹೋಗ್ತದೆ. ಶಾಸ್ತ್ರಿ ಮಾಸ್ತರರ ಹೆಂಡತಿ ಅಂಬವ್ವ ಅವರಿಗೆ ಸಂಜೆ ಮುಂಜಾನೆ ಸಿಹಿ ತಿಂಡಿಗಳನ್ನ ತಿನ್ನಿಸ್ತಿರ್ತಾರೆ. ಶಹಾಬಾದಿಗೆ ಸಂತೆ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರನ್ನ ಹೋಟೆಲ್ಗೆ ಕರ್ಕೊಂಡೋಗಿ ಹೊಟ್ಟೆ ತುಂಬ ತಿನ್ನಿಸ್ತಿರ್ತಾರೆ. ಇನ್ನು ಶಾಸ್ತ್ರಿ ಮಾಸ್ತರರು ತಾವು ನೋಡಿದ ಸಿನಿಮಾ ತೋರಿಸ್ತಿದ್ರು. ಓದು ಓದಂತ ಒತ್ತಾಯ ಮಾಡ್ತಿರ್ಲಿಲ್ಲ. ಅವರ ಮನಸ್ಸು ಬದಲಾಗಲು ಕಾಲಾವಕಾಶ ನೀಡಿದ್ರು. ಅಕ್ಕನೂರಿನ ನೆನಪುಗಳೆಲ್ಲ ಇವರಿಬ್ಬರ ಪ್ರೀತಿಯ ಕಡಲಲ್ಲಿ ಮಿಂದೆದ್ದ ಮೇಲೆ ಮಾಸಿ ಹೋಗಿ ಅಕ್ಷರಗಳ ಮಳೆ ಧಾರಾಕಾರವಾಗಿ ಸುರಿಯತೊಡಗ್ತಂತೆ. ನಿರೂಪಕರು ಕೇವಲ ಮೂರು ತಿಂಗಳೊಳಗೆ ಅಕ್ಷರಗಳ ಅಭ್ಯಾಸ ಮುಗಿಸಿ ಅದೇ ವರ್ಷ ಒಂದನೇ ತರಗತಿಯನ್ನ ಪಾಸಾಗ್ತಾರೆ. ಅಲ್ಲಿಂದ ಪ್ರತಿ ವರ್ಷ ಪಾಸಾಗ್ತಾ ಪಾಸಾಗ್ತಾ ಹೋಗ್ತಾರೆ. ಹೀಗಿರ್ಬೇಕಾದ್ರೆ ಶಾಸ್ತ್ರಿ ಮಾಸ್ತರರಿಗೆ ನಿರೂಪಕರು ನಾಲ್ಕನೇ ತರಗತಿಯಲ್ಲಿದ್ದಾಗ ಅವಳಿ ಜವಳಿ ಗಂಡ್ಮಕ್ಳಾಗ್ತವೆ. ಮಕ್ಕಳಾದ ಮೇಲೂ ಅವರು ನಿರೂಪಕರನ್ನ ಬಿಡ್ಲಿಲ್ಲ. ಶಹಾಬಾದಿಗೆ ವರ್ಗವಾದಾಗ ನಿರೂಪಕರನ್ನ ತಮ್ಮೊಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ನಮಗೆ ಮೂರು ಜನ ಮಕ್ಕಳೆಂದು ಎಲ್ಲರಿಗೂ ಹೇಳ್ತಿರ್ತಾರೆ. ಶಾಸ್ತ್ರಿ ಮಾಸ್ತರರು ಪಾಠ ಹೇಳ್ಕೊಡ್ತಿದ್ರೆ ಅಂಬವ್ವ ಅಡುಗೆ ಮಾಡ್ತಿದ್ರು. ನಿರೂಪಕರು ಕಸ ಗುಡ್ಸೋದು, ನೀರ್ ತರೋದು, ಬಾಜಾರಿಗೆ ಹೋಗಿ ಕಾಯಿ ಪಲ್ಯ ಕುಳ್ಳು ಕಟ್ಟಿಗೆ ತರೋದನ್ನ ಮಾಡ್ತಿದ್ರು. ರಾತ್ರಿ ಎಲ್ಲ ಸೇರಿ ಒಟ್ಟಿಗೆ ಊಟ ಮಾಡ್ತಿದ್ರು. ಪ್ರತಿ ಭಾನುವಾರ ಎಲ್ಲ ಸೇರ್ಕೊಂಡು ಸಿನಿಮಾ ನೋಡಿ ಬರ್ತಿದ್ರು. ಆ ಪುಟ್ಟ ಮಕ್ಕಳಂತೂ ನಿರೂಪಕರನ್ನ ಬಿಟ್ಟೇ ಇರ್ತಿರ್ಲಿಲ್ಲ. ಹೀಗೆ ದಿನಗಳು ಸುಂದರವಾಗಿ ಸಾಕ್ತಿತ್ತು. ಆಗ ನಿರೂಪಕರು ಹತ್ತನೇ ತರಗತಿಯಲ್ಲಿ ಓದ್ತಿದ್ರು. ಆ ದಿನ ಮಾಸ್ತರರು ಮತ್ತು ನಿರೂಪಕರು ಶಾಲೆಗೆ ಹೋಗಿದ್ರು. ಅಂಬವ್ವ ಮನೆ ಕೆಲಸ ಮುಗಿಸಿ ಕಸೂತಿ ಹಾಕ್ತಾ ಒಬ್ಬಾಕಿನೇ ಮನೆಯಲ್ಲಿದ್ರು. ಆಗ ಮಧ್ಯಾಹ್ನ ಎರಡು ಗಂಟೆ. ಮುಂಜಾನೆ ಶಾಲೆಗೆ ಹೋದ ಮಕ್ಕಳನ್ನ ಸಂಜೆ ಅಂಬವ್ವನೇ ಹೋಗಿ ಕರ್ಕೊಂಡು ಬರ್ತಿದ್ರು. ಅಂದಿನ ಆ ಮಧ್ಯಾಹ್ನ ಯಾಕೋ ಏನೋ ಶಾಲೆ ಬೇಗನೆ ಬಿಟ್ಟ ಕಾರಣ ಹುಡುಗರು ತಾವೇ ರೋಡಿನ ಮೇಲೆ ನಡ್ಕೊಂಡು ಆಟ ಆಡ್ಕೊಂಡು ಬರ್ತಿದ್ರು. ಅತಿ ವೇಗವಾಗಿ ಬಂದ ಲಾರಿಗೆ ಇಬ್ಬರು ಮಕ್ಕಳು ಸಿಕ್ಕಿ ಅಪ್ಪಚ್ಚಿಯಾಗಿ ಹೋದ್ರು. ತಕ್ಷಣವೇ ಆಸ್ಪತ್ರೆಗೆ ಕರ್ಕೊಂಡು ಬಂದರೂ ಕೂಡ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಸುದ್ದಿ ಕೇಳಿ ಅಂಬವ್ವ ಮೂರ್ಛೆ ಹೋಗ್ಬಿಡ್ತಾಳೆ. ಮೂರ್ಛೆ ಹೋದ ಅಂಬವ್ವ ಮತ್ತೆ ಮೇಲೇಳಲೇ ಇಲ್ಲ. ಅವಳು ಕೂಡ ಸತ್ತೋಗ್ಬಿಡ್ತಾಳೆ. ಮಾಸ್ತರರು ಹೌಹಾರಿ ಓಡ್ತಾರೆ. ಅವರ ಜೊತೆ ನಿರೂಪಕರು ಆಸ್ಪತ್ರೆಗೆ ಓಡಿ ಬರ್ತಾರೆ. ಇಡೀ ಊರಿಗೆ ಊರೇ ಆಸ್ಪತ್ರೆಗೆ ಓಡಿ ಬಂದಿತ್ತು. ಅದು ಶವಯಾತ್ರೆಯಾಗಿರ್ಲಿಲ್ಲ, ದೇವರ ಜಾತ್ರೆಗೆ ಜನ ಸೇರಿದಂತಿತ್ತು. ಅಂಬವ್ವನ ಹೆಣದ ಜೊತೆಗೆ ಆ ಎರಡು ಹುಡುಗರ ಹೆಣವನ್ನ ಸೇರಿಸಿ ಒಂದೇ ಗುಂಡಿಯಲ್ಲಿ ಮಲಗಿಸಿ ಮಣ್ಮುಚ್ಚಿಬಿಟ್ರು. ಅಲ್ಲಿ ಅಳದವರೇ ಪಾಪಿಗಳಾಗಿದ್ರು. ಎಂಥ ಜನರಿಗೆ ಹೇಗಾಯ್ತಲ್ಲ ಎಂದು ಜನ ಗೋಳಾಡಿದ್ರು. ಶಾಸ್ತ್ರಿ ಮಾಸ್ತರರು ಹುಚ್ಚರಾಗಿ ಹೋದ್ರು. ಮಣ್ಣಾಗಿ ಆರು ತಿಂಗಳಾಯಿತು. ಆದರೆ ಮಾಸ್ತರರು ಮಾತ್ರ ಹಾಸಿಗೆ ಮೇಲಿಂದ ಮೇಲೇಳಲಿಲ್ಲ.
ಕೊನೆಗೆ ಯೋಚಿಸಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇನ್ನು ಹತ್ತು ವರ್ಷ ಸೇವಾವಧಿ ಇದ್ರೂ ತಾವೇ ನಿವೃತ್ತಿಗೆ ಅರ್ಜಿ ಹಾಕ್ತಾರೆ. ಹೆಂಡತಿ ಹೆಸರಲ್ಲಿ ಹಾಗೂ ಮಕ್ಕಳ ಹೆಸರಲ್ಲಿದ್ದ ಜೀವ ವಿಮೆಯ ಹಣವನ್ನ ಮತ್ತು ಬ್ಯಾಂಕಿನಲ್ಲಿ ಇಟ್ಟಿದ್ದ ಹಣವನ್ನ ತೆಗೆದುಕೊಂಡು ನಿವೃತ್ತಿಯಿಂದ ಬಂದ ಹಣವನ್ನ ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನ ಇವರೇ ಖರೀದಿಸ್ತಾರೆ. ಅದಕ್ಕೆ ಅನಾಥ ಬಾಲಕಾಶ್ರಮ ಎಂದು ಬೋರ್ಡ್ ಬರ್ಸಿ ಮನೆ ಮುಂದೆ ಹಾಕ್ತಾರೆ. ಶಾಲೆಗೆ ಓದ್ಲಿಕ್ಕೆ ಬರುವ ನಿರ್ಗತಿಕ, ಬಡವ, ಅನಾಥ ಮಕ್ಕಳನ್ನ ಸೇರಿಸಿಕೊಂಡು ಅವರಿಗೆ ಊಟ, ವಸತಿ, ಬಟ್ಟೆ, ಪಾಟಿ ಪುಸ್ತಕಗಳ ಖರ್ಚನ್ನ ನೋಡ್ಕೊಳ್ತಾ ಇವುಗಳಲ್ಲಿ ಹೆಂಡತಿ ಮಕ್ಕಳ ನೋವು ಸಾವನ್ನ ಮರೆತಿರ್ತಾರೆ. ಸೈರನ್ ಜೋರಾಗಿ ಕೂಗಿದಾಗ ಸ್ಕೂಲ್ನಲ್ಲಿದ್ದ ನಿರೂಪಕರಿಗೆ ಎಚ್ಚರವಾಗುತ್ತೆ. ಮುಂದಿನ ನೆನಪುಗಳು ನಿಲ್ಲುತ್ತೆ. ಲುಂಗಿಯನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ಸ್ಕೂಲ್ನಲ್ಲಿನ ನಲ್ಲಿಯಲ್ಲಿ ಮುಖವನ್ನ ತೊಳ್ಕೊಂಡು ಅಲ್ಲೇ ಹತ್ತಿರದಲ್ಲಿದ್ದ ಶಾಸ್ತ್ರಿ ಮಾಸ್ತರರ ಅನಾಥ ಬಾಲಕಾಶ್ರಮಕ್ಕೆ ಬರ್ತಾರೆ. ಮೊದಲಿದ್ದ ಶಹಾಬಾದ್ ಈಗಿರಲಿಲ್ಲ, ತುಂಬಾ ಬದಲಾಗಿತ್ತು. ನಿರೂಪಕರು ಆಶ್ರಮಕ್ಕೆ ಬರುವಷ್ಟರಲ್ಲೇ ಹುಡುಗರೆಲ್ಲ ಎದ್ದು ಕಸ ಗುಡಿಸೋದು, ನೀರು ತುಂಬೋದು ಮಾಡ್ತಿದ್ರು. ಮಾಸ್ತರರು ಆ ಎಪ್ಪತ್ತರ ವಯಸ್ಸಿನಲ್ಲಿಯೂ ದಿನಪತ್ರಿಕೆಯನ್ನ ಓದ್ತಾ ಕೂತಿದ್ರು. ನಿರೂಪಕರು ಬಂದ ಸುದ್ದಿಯನ್ನ ಕೇಳಿ ಓದೋದ್ನ ನಿಲ್ಲಿಸಿ ಕಣ್ಣೀರಾಗ್ತಾ ಅವರನ್ನ ತಪ್ಕೊಬಿಡ್ತಾರೆ. ನನ್ನ ಹಿರಿಮಗ ಬಂದ, ನನ್ನ ಹಿರಿಮಗ ಬಂದ ಅಂತ ಎಲ್ಲರಿಗೂ ಹೇಳ್ಕೊಂಡು ಅಳ್ತಿರ್ತಾರೆ. ಮಾಸ್ತರರು ಅಳ್ತಿರೋದನ್ನ ನೋಡಿ ಎಲ್ಲ ಮಕ್ಕಳು ತಮ್ಮ ಕೆಲಸವನ್ನ ಬಿಟ್ಟು ಬರ್ತಾರೆ. ಇಂಥ ಮಹಾನ್ ವ್ಯಕ್ತಿಯನ್ನ, ನನ್ನನ್ನ ರೂಪಿಸಿದ ಶಿಲ್ಪಿಯನ್ನ ಇಲ್ಲಿಯವರೆಗೆ ಮರೆತು ಕುಂತದ್ದಕ್ಕೆ ನಿರೂಪಕರು ಕೂಡ ಅಳಲಿಕ್ಕೆ ಪ್ರಾರಂಭಿಸ್ತಾರೆ. ಇದಿಷ್ಟು ಈ ಗದ್ಯದ ಸಾರಾಂಶ ಕತೆ. ಇದೇ ರೀತಿಯ ಇನ್ನಿತರ ಪ್ರಥಮ ಪಿ ಯು ಸಿ ಪಠ್ಯಗಳಿಗೆ ಮತ್ತು ದ್ವಿತೀಯ ಪಿ ಯು ಸಿ ಪಠ್ಯಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.